ಇದು ಹಾರರ್ ಸಿನಿಮಾ ಆಗಿರೋದ್ರಿಂದ ಶೂಟಿಂಗ್ ಸೆಟ್ಟಲ್ಲಿ ನಿಮ್ಗೇನಾದರೂ ನೆಗೆಟಿವ್ ಎನರ್ಜಿ ಆ ಥರ ಏನಾದರೂ ಫೀಲ್ ಆಗಿದೆಯಾ ಯಾರಿಗಾದ್ರೂ? ಯಾರಾದರೂ ಆನ್ಸರ್ ಮಾಡ್ಬೋದು.
ಇಲ್ಲ ಸರ್, ನನಗಂದ್ರೂ ಲೈಫಲ್ಲೇ ನೆಗೆಟಿವ್ ಫೀಲ್ ಆಗಿಲ್ಲ. ಅಂದರೆ ಖುಷಿ ಇರ್ತಿತ್ತು, ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ. ಬಟ್ ನೆಗೆಟಿವ್ ಫೀಲ್ ನನಗಂತೂ ವೈಯಕ್ತಿಕವಾಗಿ
ನಮ್ಮ ಟೀಮ್ಗೇನು ಆಗಲಿಲ್ಲ ಆ್ಯಕ್ಚುಲಿ. ಪಾಪ ಅದಿತಿ ಅವ್ರ ಹಸ್ಬೆಂಡ್ಗಾಗಿರುತ್ತೆ. ನಮ್ಮ ಸಿನಿಮಾ ಸ್ಟಾರ್ಟ್ ಆಗಿದ ತಕ್ಷಣ ಅದಿತಿ ಮದುವೆ ಆಯಿತು.
ಎಂಡ್ ಆಗೋ ಅಷ್ಟರಲ್ಲಿ ಮಗು ಆಯ್ತು.
ಇಲ್ಲ, ಅದು RR feel ಇಲ್ಲ. ಮದುವೆ ಆಗಿ ನಿಮ್ಮ ಹಸ್ಬೆಂಡ್ಗೆ RR feel.
ಅಯ್ಯೋ sir.
Okay, sorry sir, question ಮರ್ತಿದ್ದೆ ತಿರ್ಗಾ ನಾನೇ, not wrong.
ಅಲ್ಲ ಅಲ್ಲ, ಇದ್ರಲ್ಲಿ ಕೆಲವೊಂದು ಅಂದರೆ RR feel ಇಲ್ಲ, ಬಟ್ ಆದರೆ ಈ ದೇವರು ಮತ್ತು ದೆವ್ವದ ಸಿನಿಮಾ ಮಾಡಿದಾಗ ಸಾಕಷ್ಟು ಅಡೆತಡೆಗಳಂತೆ. ಸಿನಿಮಾ ಸ್ಟಾರ್ಟ್ ಮಾಡಬೇಕು ಅಂತ ಹೋಗಿದ ತಕ್ಷಣನೇ ಉತ್ತರಾಖಂಡ್ಗೆ ಹೋದ್ವಿ. 3 ಡೇಸ್ ತುಂಬ ಚೆನ್ನಾಗಾಯಿತು. ಇದ್ದಕ್ಕಿದ್ದಂಗೆ ಸ್ನೋ ಬೀಳುತ್ತೆ, 17 ದಿವಸ ಶೂಟಿಂಗ್ ನಿಂತೋಗುತ್ತೆ, ಶೂಟ್ ಮಾಡೋಕ್ಕಾಗಲ್ಲ, ವಾಪಸ್ ಬರ್ತೀವಿ. ಬ್ಯಾಂಗ್ಳೂರಲ್ಲಿ ಸೆಟ್ ಆಗ್ತಾ ಇರ್ತೀವಿ, ಸೆಟ್ ವರ್ಕ್ ಮಾಡಿ ಸ್ಟಾರ್ಟ್ ಮಾಡೋಣ ಅಂತ ಹೋಗ್ತೀವಿ. ಮೇಲೆ ಗೋಡ ಕಟ್ಟಿರ್ತೀವಿ, 2 ವರ್ಷ ಲಾಕ್ಡೌನ್ ಆಗಿ ಗೋಡ ಬಿದ್ದೋಗಕ್ಕೆ, ಇದು ಲೈಟ್ಸ್ ಕಟ್ಟೋಕೆ ಗೋಡ ಬಿದ್ದೋಗುತ್ತೆ, ಅದರಿಂದ 25 ದಿವಸ ಶೂಟಿಂಗ್ ನಿಲ್ಲುತ್ತೆ. ಎಲ್ಲ ಮತ್ತೆ ಸ್ಟಾರ್ಟ್ ಮಾಡೋಕೆ ಹೋಗ್ತೀವಿ, ಕ್ಲೈಮ್ಯಾಕ್ಸ್ ಎಪಿಸೋಡ್ ಮಾಡೋಕೆ ಹೋಗ್ತೀವಿ, ಇಡೀ ಸೆಟ್ಟಲ್ಲಿ ಬೆಂಕಿ, ಗ್ಯಾಸ್ ಹಾಕಿರ್ತೀವಿ, ಗ್ಯಾಸ್ ಲೀಕ್ ಆಗುತ್ತೆ, ಎಲ್ಲ ಓಡ್ ಹೊರ್ಗಡೆಗೆ ಬರ್ತೀವಿ, ಶೂಟಿಂಗ್ ಕ್ಲೋಸು. ಮತ್ತೆ ಗ್ಯಾಸ್ ಇದೆಲ್ಲ ಬೇರೆ ಕಡೆಯಿಂದ ತರಿಸಿ, ಅದರಿಂದ ಮತ್ತೆ 20 ದಿನ ಶೂಟಿಂಗ್ ಇರೋದಿಲ್ಲ. ಇನ್ನೊಂದು ಯಾವುದೋ ಒಂದು ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ತಾ ಇರ್ತೀವಿ, ಅಲ್ಲೇನೋ ತೊಂದರೆ ಆಗುತ್ತೆ, ಒಂದಿನ ಇರೋದು 4 ದಿವಸ ಆಗುತ್ತೆ. ಅಂದರೆ ಇಡೀ ಸಿನಿಮಾ ಆರಾಮಾಗಲಿಲ್ಲ, ಅಡೆ ತಡೆ ಅಡೆ ತಡೆ ಅಡೆ ತಡೆ. ಸೊ ಸಿನಿಮಾದಲ್ಲಿ ಹಾರರ್ ಎಕ್ಸ್ಪೀರಿಯನ್ಸು ನನಗೆ ಈ ಥರ ಆಗ್ತಾ ಇದೆ.
ಓಕೆ.
ನಿಮ್ಗೇನಾದ್ರೂ ಅನುಭವ ಆಗಿದೆ ಸರ್?
ಇಲ್ಲ, ನನಗೆ ಆ್ಯಕ್ಚುಲಿ ಏನು ಆ ಥರದ ಅನುಭವ ಆಗೋ, ನಾನು ಹಾರರ್ ಪಿಕ್ಚರ್ನ ಇಷ್ಟಪಟ್ಟರು ಕೂಡ ಆ ಥರದ್ದೇನು ಅನುಭವಗಳು ನನಗೆ ಇದುವರೆಗೂ ಆಗಿಲ್ಲ. ದೆವ್ವ ಭಯ ಒಂಚೂರು ಇದೆ ರೀ ನನಗೆ. ಅದು ಏನು ನನ್ನ ನಿಜಕ್ಕೂ ನನಗೆ ಹಾರರ್ ಪಿಕ್ಚರ್ ನೋಡೋಕ್ಕೆ ಇಷ್ಟಪಡ್ತೀನಿ, ಆ ಥರದ ಅನುಭವ ಆಗಿಲ್ಲ, ಆದರೂ ಭಯ. ಹೆಂಗೆ ಗೊತ್ತಾ, ಒಂದು ಯಾವುದೋ ಒಂದು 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 ಹಾರರ್ ಫಿಲಮ್ ನೋಡಿಕೊಂಡು ಹೊರಗಡೆ ಬಂದಿರ್ತೀನಿ ಅಂದ್ಕೊಳ್ಳಿ, ಸುಮ್ಮನೆ ನನಗೆ ನಾನೇ ಯೋಚನೆ ಮಾಡೋದು, ಹಿಂದೆ ಯಾವನೋ ನಡ್ಕೊಂಡು ಬರ್ತಾ ಇದ್ದಾನೆ ಅಂತ ಅನ್ಸಿದ್ರೆ ಹೆಂಗೆ ಅಂತಂದರೆ, ಆಯ್ತಾ ರಪಕ್ಕಂತ ಓಡ್ಬಿಡ್ತೀನಿ ನಾನೇನೆ. ಅಂದರೆ ನಿಜ ಅವನು ಬರ್ತಾವನೆ ಅಂತ ಹಂಗೇನೋ ತಪ್ಕೊಂಡಂಗೆ ಸುಮ್ಮನೆ ಹಂಗೆ ಇಮೇಜ್ ಮಾಡಿದ್ರೆ ಸಾಕು, ನಿಜವಾಗ್ಲೂ ಐತೇನೋ ಅಂತ ಅನ್ನೋ ಥರ. ಈ ಥರ ಅಂದರೆ ಈ ಥರ ಇಮ್ಯಾಜಿನೇಷನ್ ಅಷ್ಟೇ ಇದು, ನಿಜವಾಗ್ಲೂ ಹಿಂಗೆ ಆಗಿರೋವಂಥದ್ದೇನಿಲ್ಲ. ತಪ್ಕೊಂಡಿದ್ದಾರೆ ಅದು ಟುಗುಡು ಗುಡುಗು ಅಂತ ಓಡೋಗ್ಬಿಟ್ಟಿದ್ದೀನಿ ನಾನೇ ಎಷ್ಟೋ ಸಲ. ಯಾಕೆ ಕೊಡ್ಕು ಬಂದೆ ನಾನೇನು?
ದೇವ್ರಂದ್ರೂ ಭಯ ಭಕ್ತಿ ಇರುತ್ತೆ ಹಂಗೆ ನಿಮಗೆ ದೆವ್ವ ಅಂದ್ರೂ.
ಭಯ ಭಕ್ತಿ. ಈ ಸಲ ಏನಾಯಿತು ಗೊತ್ತಿಲ್ಲ, ಅದು ಕೋಇನ್ಸಿಡೆನ್ಸಾ ಅಥವಾ ಒಂದು ಶಕ್ತಿನೋ ಏನು ಗೊತ್ತಿಲ್ಲ. ಒಂದು ಸಲ ಹೇಳ್ತೀನಿ ಅದನ್ನು. ಶೂಟಿಂಗ್ ಟೈಮಲ್ಲಿ ಒಂದು ಸ್ಟುಡಿಯೋದಲ್ಲಿ ಶೂಟ್ ಮಾಡ್ತಾಯಿದ್ವಿ. ನಾನು ಕ್ಯಾರವನಲ್ಲಿ ರೆಡಿ ಆಗ್ತಾಯಿದ್ದೆ. ನಾನು ಬಂದೆ ಫಸ್ಟ್ ಒಂದು ಬಂದು ಒಂದು ಸಲ ಎಲ್ಲರಿಗೂ ಹಾಯ್ ಅಂತ ಹಿಂಗೆ ಹೇಳಿ ಮಾತಾಡಿ ಮತ್ತೆ ನಾನು ಕ್ಯಾರವನ್ಗೆ ಹೋಗ್ತೀನಿ. ಬಂದಾಗ ಜೀಸಸ್ದು ಒಂದು ಶಾರ್ಟ್ ತೆಗಿತಾಯಿದ್ರು, ಒಂದು ಫೋಟೋ ಇರುತ್ತೆ, ಜೀಸಸ್ದು ಒಂದು ಶಾರ್ಟ್ ತೆಗಿತಾಯಿದ್ರು. ನಾನು ನೋಡಿದೆ ಅದನ್ನು, ಅಂದರೆ ಅದನ್ನೆಲ್ಲ ರೆಡಿ ಆಗ್ತಾಯಿದ್ರು ಆ ಕ್ಯಾಮ್ರಾ ಗಿಮ್ರಾ ಇಟ್ಕೊಂಡು. ನಾನು ಅಂತ ರೆಡಿಯಾಗಿ, ಸರ್ ನಿಮ್ಮದು ನೆಕ್ಸ್ಟ್ ಶಾರ್ಟೇ ನಿಮ್ದು ಇರುತ್ತೆ ಅಂತಂದರು. ನಾನು ರೆಡಿ ಆಗೋದಕ್ಕೆ ಅಂತ ನಾನು ರೆಡಿ ಆಗಿದ್ದೆ ಆಲ್ಮೋಸ್ಟ್. ಜೀಸಸ್ ಶಾರ್ಟ್ ತೆಗೆಯೋದು ಎಷ್ಟೊತ್ತಾಗುತ್ತೆ, ಒಂದು ದೇವರಿನ ಶಾರ್ಟ್ ತೆಗೆಯೋದೆಷ್ಟು, ಒಂದು 10 ನಿಮಿಷ. ನಾನು ಕಾಯ್ತಾನೇ ಇದ್ದೀನಿ ಕ್ಯಾರವನ್ನಲ್ಲಿ. ಯಾರು, ನಾನು ಏನು ಅಂತಂದೆ. ಇಲ್ಲ ಅಣ್ಣ ಲೈಟಿಂಗ್ ರೆಡಿ ಮಾಡ್ತಾವ್ರೆ. ನಾನು ಏನು ಅಂತಂದರೆ, ಶಾರ್ಟ್ ತೆಗಿಯೋ ಟೈಮಲ್ಲಿ ಅಲ್ಲಿ ಮೇಲ್ಗಡೆ ಈ ಇದು ನಡೆದಾಡ್ತಾರಲ್ಲ ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ, ಲೈಟ್ ಕಟ್ಟುವಂಥದ್ದು, ಅದಕ್ಕೆಲ್ಲ ಗೋಡ ಅದು ಕಟ್ಟಾಗಿ ಇದಾಗ್ಬಿಡ್ತು. ಅಣ್ಣ ಇವತ್ತು ಶೂಟಿಂಗ್ ಇಲ್ಲ ಅಂದರು, ಶೂಟಿಂಗ್ ಪ್ಯಾಕಪ್ ಇವತ್ತು ಅಂದರು. ಶಾರ್ಟೇ ತೆಗ್ದಿಲ್ಲ ನಾವು, ಪ್ಯಾಕಪ್ಪ ಯಾಕೆ ಅಂದರೆ ಅದು ಟೋಟಲ್ ಅಲ್ಲಿ ಮೇಲ್ಗಡೆ ಇರುವಂಥ ಗೋಡ ಕಟ್ಟಾಗಿ ಇದಾಗೋಯ್ತು. ನಾನು ಹಂಗೆ ಓಡ್ ಬಂದೆ ಸೆಟ್ಗೆ. ನವನೀತ್ ಏನು ಪ್ಯಾಕಪ್ ಅಂತೆ ಅಂತ, ಸರ್ ಅಲ್ಲಿ ನೋಡಿ ಅಂತಂದರು. ಎಲ್ಲ ಫುಲ್ ಟಪ್ ಅಂತ ಕಟ್ಟಾಗಿತ್ತು. ಆವಾಗ ನವನೀತ್ ಅವ್ರು ನನಗೊಂದು ವಿಚಾರ ಹೇಳಿದ್ರು, ಸರ್ ಒಂಚೂರು ಲೇಟ್ ಆಯಿತು ನಮ್ಮದು ಶಾರ್ಟು, ಆ ಶಾರ್ಟ್ ಲೇಟ್ ಆಗಿದ್ದೇ ಒಳ್ಳೇದಾಯಿತು ಸರ್, ಯಾಕೆ ಅಂತ ಕೇಳಿ. ಆ ಜೀಸಸ್ ಫೋಟೋ ಹಿಂಗೆ ತೆಗಿತಾ ಇದ್ರಲ್ಲ ಶೂಟಿಂಗು, ಆ ಶೂಟ್ ಆನ್ ಟೇಕಲ್ಲೇ ಆ ಫೋಟೋ ಹಿಂಗೆ ಅಂದರೆ ಹಿಂದ್ಗಡೆ ಒಂದು ಮಳೆ ಕಳ್ಚ್ಕೊಂಡು ಹಿಂಗೆ ಬಿದ್ದೋಗಿತ್ತಂತೆ. ಅಂದರೆ ಹಿಂಗೆ ತಿರ್ಕೊಂಡ್ಬಿಡ್ತು ಸರ್. ಅದನ್ನು ರೆಡಿ ಮಾಡೋದಕ್ಕೆ ಅಂತ ಹಿಂದೆ ಮಳೆ ಹೊಡೆಯೋದಕ್ಕೆ ಅಂತ ಹೋದರು. ಅಲ್ಲಿ ಟೈಮ್ ಆಯಿತು. ಆ ಟೈಮಲ್ಲಿ ಅದು ಕರೆಕ್ಟಾಗಿ ಅದು ಕಟ್ಟಾಯಿತು. ಅಕಸ್ಮಾತ್ ಏನಾದ್ರೂ ಆಗಿದ್ದರೆ ಅಲ್ಲಿ ಏನೋ ಗೊತ್ತಿಲ್ಲ ನಮಗೆ, ಬಟ್ ದೇವರೇ ತಪ್ಪಿಸಿದ್ನೋ ಏನೋ ಗೊತ್ತಿಲ್ಲ ಸರ್ ಅಂತ ಅನ್ನೋವಂಥದ್ದು. ಹಾಂ, 31 ಡಿಸೆಂಬರ್ ಅದು ಕರೆಕ್ಟ್ ನೋಡಿ.
31 ಡಿಸೆಂಬರ್ಗೆ ಆಗುತ್ತೆ.
ನೀವಿದ್ರೆ ಅವತ್ತು? ಹಾಂ ಹಾಂ ಹಾಂ, ನಾನು ರೆಡಿ ಆಗಿದ್ದೆ ಆ್ಯಕ್ಚುಲಿ. ನೋಡಿ, ಅದು ಕೋಇನ್ಸಿಡೆನ್ಸ್ ಅಂತ ಹೇಳೋಣ ಅಥವಾ ದೇವರ ಒಂದು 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 ಸೂಚನೆ ಕೊಡ್ತಾರಂತೆ, ಅದನ್ನು ತಪ್ಪಿಸಿದ್ದು ದೇವರೇನಾ ಅಂತ ಅನ್ನುವಂಥದ್ದು ಭಾಳ ಇದಂಗಾಗುತ್ತೆ. ಇದೊಂದು ಚಿಕ್ಕ ಇನ್ಸಿಡೆಂಟ್ ನನಗೆ, ನನ್ನ ಅನುಭವದ, ನಾನು ಇದ್ದೆ ಅವತ್ತು, ಅದಕ್ಕೋಸ್ಕರ ನೀವು ಇದ್ರಿ ಅಂತ. ಹಾಂ.
ಓಕೆ.